ಹುಟ್ಟೈತಲ್ಲ, ಅವರಿಗೆ ಪ್ರೀತಿ ಆದರಗಳನ್ನು ತೋರಿಸುವಂತಹ ಪ್ರಯತ್ನವನ್ನು ಮಾಡಬೇಡಿ. ಹಾಗೆ ಯಾರು ಒಳ್ಳೆಯವರೆನಿಸಿಕೊಂಡವರು ಅದಾರಲ್ಲ, ಅವ್ರನ್ನೊಂದು ಸ್ವಲ್ಪ ತಿರಸ್ಕಾರದ ಭಾವದಿಂದನೂ ಕೂಡ ನೋಡುವಂತಹ ಪ್ರಯತ್ನವನ್ನು ಮಾಡಬೇಡ್ರಿ. ನೀವೆಲ್ಲರೂ ಅವರಿಗೆ ಸಹಕಾರಿಗಳಾದ್ರೆ ಅವ್ರು ಇನ್ನೂ ಕೆಟ್ಕೊಂತ ಹೋಗ್ತಾರೆ ಹೊರತಾಗಿ ಸುಧಾರಿಸಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ, ಸುಧಾರಿಸಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಅವರನ್ನ ಬದಲಾವಣೆ ಮಾಡುವಂತಹದ್ದು ನಿಮ್ಮ ಕೆಲಸ ಆಗ್ಬೇಕು. ಸಾಧ್ಯವಾದ ಮಟ್ಟಿಗೆ ಅವರನ್ನು ಒಳ್ಳೆಯವ್ರ ಕಡೆ ಕಳಿಸುವಂತಹ ಪ್ರಯತ್ನ ಮಾಡ್ರಿ. ನಿಮ್ಮ ಮನೆಗೆ ಒಳ್ಳೆಯವರನ್ನ ಬರಮಾಡಿಕೊಳ್ಳ್ರಿ. ಬರಮಾಡಿಕೊಳ್ಳಿಕ್ಕೆ ನಿಮಗೆ ಮನಸ್ಸಿಲ್ಲ ಅಂತಂದ್ರೆ ಯಾರು ಒಳ್ಳೆಯವರು ಅವ್ರ ಕಡೆಗೆ ಹೋಗುವಂತಹ ಪ್ರಯತ್ನ ಮಾಡ್ರಿ. ನಿಮಗೆ ಹೋಗಾಕ ಮನಸ್ಸಿಲ್ಲ ಅಂತಂದ್ರೆ ಮನಾಗಿರೋ ಮಕ್ಕಳನ್ನ ಅಲ್ಲಿ ಕಳಿಸುವಂತಹ ಪ್ರಯತ್ನ ಮಾಡ್ರಿ. ನಿಮ್ಮ ಮನೆಗೆ ಸಜ್ಜನರು ಬಂದು ಹೋಗೋದ್ರಿಂದ, ನೀವು ಸಜ್ಜನರ ಮನೆಗೆ ಹೋಗೋದ್ರಿಂದ ಬಹಳಷ್ಟು ಬದಲಾವಣೆಯನ್ನ ಕಾಣ್ತೀರಿ ನಿಮ್ಮ ಜೀವನದಲ್ಲಿ, ಭವಿಷ್ಯದಲ್ಲಿ ಬದಲಾವಣೆಯನ್ನ ಕಾಣ್ತೀರಿ. ಅಂತಹ ಪ್ರಯತ್ನವನ್ನು ಮಾಡಬೇಕು. ಮೂರ್ಖರಿಂದ ದೂರಿರುವಂತಹ ಪ್ರಯತ್ನವನ್ನು ಮಾಡಬೇಕು. ಯಾಕೆ? ಒಂದೊಂದು ಜೀವಿಗಳದಾವಲ್ಲ, ಕ್ರೂರ ಜೀವಿಗಳಂತ ನಾ ಏನು ಹೇಳಿದೆ, ಅವಕ್ಕೂ ಒಂದೊಂದು ಕಡೆಗೆ ಮಾತ್ರ ಬೇಡವಾದದ್ದಿದೆ. ಉದಾಹರಣೆಗಾಗಿ ಚೇಳು, ಕೊಂಡಿ ಒಳಗೆ ಮಾತ್ರ ವಿಷ, ಹೌದಾ? ಹಾವು, ಅದಕ್ಕೆ ಹಲ್ಲಿನೊಳಗೆ ಮಾತ್ರ ವಿಷ. ನೊಣ, ಅದಕ್ಕೆ ತಲೆ ಒಳಗೆ ಮಾತ್ರ ವಿಷ. ಸರ್ವಜ್ಞ ಒಂದು ಕಡೆಗೆ ಹೇಳ್ತಾನ, ನರಿ ನಾಯಿ ಹಲ್ ನಂಜು, ಉರಗದ ತಲೆ ನಂಜು, ದುರುಳರ ಇರುಳೆಲ್ಲ ನಂಜು ಸರ್ವಜ್ಞ. ನಿಮ್ಮ ಮನೆ ಮೇಲೆ ಗೂಬೆ ಬಂದು ಕುಂತ್ರೆ, ಮನಿ ಕುಂಬೆ ಅಂತ ಏನಿರ್ತೈತಲ್ಲ, ಆ ಕುಂಬೆ ಮೇಲೆ ಗೂಬೆ, ಗೂಗಿನೂ ಅಂತಾರ ಅದಕ್ಕೆ, ಅದೇನಾದ್ರೂ ಬಂದು ಕುಂತ್ರ, ಹಾಲಕ್ಕಿ ಬಂದು ಕುಂತ್ರೆ, ಕಾಗಿ ಬಂದು ಕುಂತ್ರೆ, ನಿಮಗೆ ಯಾರಾದ್ರೂ ಹೇಳ್ಬೋದು ಏನೋ ಅಪಶಕುನ ನಿಮಗ ಕಾದಿದೆ ಅಂತ. ಅಲ್ಲ, ಕೆಲವರು ಇಂಥ ವಿಚಾರಗಳನ್ನ ಹೇಳ್ತಾರೆ. ಕೆಲವು ಪಕ್ಷಿಗಳು ಬಂದು ಕುಂತ್ರೆ ಅಪಶಕುನ ಅಂತ ಕೆಲವು ಜನ ಹೇಳ್ತಿರ್ತಾರಲ್ಲ, ಕಾದಿದೆ ಅಂತ ಹೇಳ್ತಾರ, ಬಂತು ಅಂತ ಹೇಳಂಗಿಲ್ಲ. ಆದ್ರೆ ನಿಮ್ಮ ಮನಿ ಮುಂದಲ್ಲ, ನಿಮ್ಮ ಮನಿ ಮೇಲಲ್ಲ, ನಿಮ್ಮ ಮನೆಯಿಂದ ಹತ್ತಾರು ಮನಿ ಆ ಕಡೆಗೆ ಒಬ್ಬ ಮೂರ್ಖನೇನಾದ್ರೂ ಇದ್ದಾನೆ ಅಂತಂದ್ರೆ, ದುಷ್ಟ ಏನಾದ್ರೂ ಇದ್ದಾನಂದ್ರೆ, ಅವನ ಶೀಘ್ರದೊಳಗೆ ನಿಮಗೆ ತೊಂದರೆಯನ್ನ ಕೊಡ್ತಕ್ಕಂಥವನಾಗ್ತಾನೆ ಆ ಪಕ್ಷಿಗಳಿಗಿಂತ. ಅವು ಟೈಮ್ ತಗೋಬಹುದು.
ಅವರು ಅಷ್ಟು ಅಪಾಯಕಾರಿಗಳು. ಅವರಿಂದ ಸಾಧ್ಯವಾದ ಮಟ್ಟಿಗೆ ನೀವು ದೂರಿರುವಂತಹ ಪ್ರಯತ್ನವನ್ನ ಮಾಡಬೇಕು. ದೂರಿದ್ರೆ ಮಾತ್ರ ನಿಮಗ ಏನಾಗುತ್ತೆ? ಸಂತೋಷ ಉಂಟಾಗ್ತದೆ. ಅವರ ಸಮೀಪಕ್ಕೆ ಹೋಗುವಂತಹ ಪ್ರಯತ್ನವನ್ನು ಮಾಡಬೇಡ್ರಿ. ಕಾಗೆ ಕುಳಿತುಕೊಂಡಿತ್ತು ಒಂದು ಕಡೆಗೆ. ಅದನ್ನು ನೋಡಿರುವಂತಹ ಕೋಗಿಲೆ, ಓ ಅಲ್ಲಿ ಕುಳಿತುಕೊಂಡದೆ, ನಾನು ಆ ಕಡೆ ಹೋಗಬಾರ್ದು ಅಂತ ಹೇಳಿ ಅಲ್ಲಿ ಹೋಗಿ ಕುಂದ್ರೋದ್ರಿಂದ ನನಗೆ ಶಾಪ ಆಗಬಹುದು, ನನಗೆ ದುಃಖ ಆಗಬಹುದು ಅಂತ ಬಹಳಷ್ಟು ಚಿಂತನೆಯನ್ನು ಮಾಡಿ ದೂರ ಮತ್ತೊಂದು ಮರದಲ್ಲಿ ಯಾರೂ ಇಲ್ಲ ಅಲ್ಲಿ ಅಂತ ಹೇಳಿ ಹೋಗಿ ಕುಳಿತುಕೊಂತು. ಇದು ದೂರ ಹೋಗಿ ಕುಳಿತಿದ್ದನ್ನು ನೋಡಿ ಕಾಗಿಗೊಂಥರ ಅಸೂಯೆ. ಓಹೋ, ನಾನಿಲ್ಲಿ ಕುಂತಿದ್ದನ್ನೇ ನೋಡಿ ನನ್ನ ಹತ್ರ ಕುಂದ್ರಬಾರ್ದಂತ ಅಲ್ಲಿ ಹೋಗಿರ್ಬೇಕು ಅಂತೇಳಿ ತಿಳ್ಕೊಂಡು ಆ ಕಾಗಿನೇ ಹಾರಿ ಈ ಕೋಗಿಲೆ ಎಲ್ಲಿ ಕುಂತಿತ್ತಲ್ಲ ಅಲ್ಲಿಗೆ ಹೋಯ್ತು. ಅಲ್ಲಿ ಹೋಗಿ ಕುಳಿತಾಗ ಆ ಕೂಡಲೇ ಕೋಗಿಲೆ ಏನು ವಿಚಾರ ಮಾಡಿತು ಅಂದ್ರೆ, ನಾನಂತೂ ಅದ್ರ ಮಗ್ಲು ಹೋಗಿಲ್ಲ, ಅದು ನನ್ನ ಮಗ್ಲು ಬಂದ್ರೆ ಆಗ್ಬೇಕೇನಾಗೈತಿ, ಆಗ್ಬೇಕೇನಾಗೈತಿ, ಸುಮ್ಮನೆ ಕೂತ್ಕೊಂತು. ಕೆಳಗೊಬ್ಬ ಮಲಗಿದ್ದ ಹೊಲ ಕಾಯವ, ಅವನ ಕೈಯಾಗ ಒಂದು ಕವನಿ ಇತ್ತು. ಅಡಿಕೆಯಷ್ಟು ಲಿಂಬೆ ಹಣ್ಣಿನಷ್ಟು ಸಣ್ಣ ಸಣ್ಣ ಕಲ್ಲುಗಳನ್ನ ಇಟ್ಟುಕೊಂಡು ಅಲ್ಲೇ ಮಲ್ಕೊಂಡಿದ್ದ. ಕೋಗಿಲೆ ಮಗ್ಗಲು ಕುಳಿತಿರುವಂತಹ ಆ ಕಾಗೆ ಮಾಡಿದ್ದೇನು ಅಂದ್ರೆ ಒಂದಿಷ್ಟು ಹೊಲಸು ಮಾಡಿತ್ತು. ಆ ಹೊಲಸು ನೇರವಾಗಿ ಎಲ್ಲಿ ಬಿತ್ತು ಅಂತಂದ್ರೆ ಕೆಳಗೆ ಮಲಗಿರುವಂತಹ ಹೊಲ ಕಾಯವನು ಮುಖದ ಮೇಲೆ ಬಿತ್ತು. ಅವನು ಎಚ್ಚರಾಗಿ ನೋಡ್ತಾನ, ಎಲ್ಲ ಹೊಲಸು ಹೊಲಸು ಮಾಡಿ ಆ ಕ್ಷಣಕ್ಕೆ ಎದ್ದು ಹೋಯ್ತದು. ಆ ಕ್ಷಣಕ್ಕೆ ಎದ್ದು ಹೋಯ್ತು. ನೋಡಿಕೊಂಡು ಯಾರಿರ್ಬೋದು ಮೇಲೆ, ಯಾರು ಹೊಲಸು ಮಾಡಿರ್ಬೇಕು, ಏನು ಹೊಲಸು ಮಾಡಿರ್ಬೇಕು ಅಂತ ನೋಡ್ತಾನ. ಕುಂತಿತ್ತು ಕೋಗಿಲೆ ಅಲ್ಲಿ. ನೀ ಬಹಳ ಚಲೋ ಅಂತ ನಾ ತಿಳ್ಕೊಂಡ್ರೆ ಮುಖದ ಮೇಲೆ ಹೊಲಸು ಮಾಡ್ತಿದಿ, ಕೂಗೋ ಗುಣ ಒಂದು ಒಳ್ಳೇದೈತೆ ಅಂತೇಳಿ ತಿಳ್ಕೊಂಡ್ರೆ ಹೊಲಸು ಮಾಡೋ ಗುಣನೂ ಐತಿ ಏನಂತ ಹೇಳಿ ಅದೇ ಕವನಿ ತಗೊಂಡು ಒಂದು ಕಲ್ಲು ಹೊಡೆದ. ಒಂದು ಸ್ವಲ್ಪ ತಾಗಿ ಒದ್ದಾಡ್ತಾ ಒದ್ದಾಡ್ತಾ ತಳಗ ಬಿತ್ತು. ಅವಾಗ ಅಲ್ಲೊಂದಿಷ್ಟು ಕಾಗಿ ಹಾರೋದು ಅವನಿಗೆ ಕಂಡಿತು. ಇದನ್ನು ನೋಡಾಕ ಅದು ಮತ್ತೊಂದು ಕಡೆಗೆ ಅಲ್ಲೇ ದೂರ ಕುಂತಿತ್ತು. ಅದು ಹಾರುವಂತ ಸಂದರ್ಭದೊಳಗ ಈ ಮನುಷ್ಯ ನೋಡಿದ, ಇದು ಹೊಲಸು ಮಾಡೋದಲ್ಲ, ಆದ್ರೂ ಹೊಲಸು ಮಾಡಿದ್ದ ಆ ಕಡೆ ಹಂಗೆ ತಪ್ಪಿಸಿಕೊಳ್ಳಾಕತ್ತೈತಿ ಅಂತ ಗೊತ್ತಾಗಿ ಸಾಯ್ತಾ ಸಾವು ಬದುಕಿನ ಮಧ್ಯದಲ್ಲಿ ಒದ್ದಾಡ್ತಾ ಇರುವಂತಹ ಆ ಕೋಗಿಲೆ ಹತ್ತಿರ ಹೋಗಿ ಆ ಹೊಲ ಕಾಯೋ ಅಂತಾನ, ನನ್ನನ್ನು ಕ್ಷಮ ಮಾಡು, ನಾನು ತಿಳಿಲಾರ್ದ ಹೊಡೆದು ಬಿಟ್ಟೆ ಅಂತ ಹೇಳಿದಾಗ ಕೋಗಿಲೆ ಹೇಳ್ತದೆ, ಹೊಡೆದಿದ್ದ ನಿನ್ನ ತಪ್ಪಲ್ಲ, ಹೊಡೆದಿದ್ದ ನಿನ್ನ ತಪ್ಪಲ್ಲ, ನನ್ನ ತಪ್ಪೈತಿ ಇದ್ರೊಳಗೆ, ನಿಂದೇನು ತಪ್ಪು? ನಾನು ನನ್ನ ಪಾಡಿಗೆ ಕುಂತಾಗ ನನ್ನ ಮಗಳೇನು ಹೊಲಸು ಮಾಡು ಪ್ರಾಣಿ ಬಂತಲ್ಲ, ಆ ಕ್ಷಣಕ್ಕೆ ನಾ ಎದ್ದು ಹೋಗಿ ಬಿಟ್ಟಿದ್ರೆ ನನಗಿಂತಹ ಆಪತ್ತು ಬರ್ತಿದ್ದಿಲ್ಲ, ಅದೇನಾಗಬಹುದು ಬಿಡು ಅಂತೇಳಿ ಸುಮ್ಮನೆ ಕೂತ್ಕೊಂಡೆ. ಅದಕ್ಕೆ ಇದನ್ನು ನಾನು ಅನುಭವಿಸಲೇಬೇಕಾಗೈತಿ. ಅಂದ್ರೆ ತಾವೇನ್ ತಿಳ್ಕೊಳ್ಬೇಕು ಅಂತಂದ್ರೆ, ನೀವು ಎಲ್ಲಿಯೂ ಹೋಗಲ್ಲ ಕರೆ, ಯಾರಾದರೂ ಅಂಥವ್ರು ನಿಮ್ಮ ಹತ್ರ ಬಂದಾಗಲೂ ಸಹಿತ ನೀವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಅದು ನಿಮ್ಮ ಜೀವನಕ್ಕೆ ನೆಮ್ಮದಿಯನ್ನ, ಸಂತೋಷವನ್ನ ಮತ್ತು ಅಭಿವೃದ್ಧಿಯನ್ನ ತಂದು ಒಡ್ಡುತ್ತದೆ. ನನ್ನ ಹತ್ರ ಒಂದು ತಂಬೂರಿ ಐತಿ ನೋಡ್ರಿ, ಇಲ್ಲಿ ಇಟ್ಕೊಂಡಿದ್ದೀನಲ್ಲ. ಈ ತಂಬೂರಿಯಲ್ಲಿ ಪ್ರಧಾನವಾಗಿ ಮೂರು. ಒಂದು ಈ ಗಡಿಗೆ, ಇದಕ್ಕೆ ಕುಂಬಳ ಅಂತಾರ. ಇದು ದಂಡಿಗಿದು ಉದ್ದಕ್ಕೆ ಇರೋದು. ಇಲ್ಲಿ ಮ್ಯಾಲಿರೋ ತಂತಿವೆಲ್ಲ, ಈ ತಂತಿಗಳು ಈ ಕುಂಬಳಕಾಯಿಯನ್ನ ಆಶ್ರಯಿಸಿರೋದ್ರಿಂದ ಈ ದಂಡಿಗೆಗೆ ಬೆಲೆ ಬಂತು. ಈ ದಂಡಿಗೆಗೆ ಬೆಲೆ ಬಂತು. ಇದ್ರ ಗೆಳೆತನ ಮಾಡ್ತಿದ್ರು. ಈ ಕುಂಬಳಕಾಯಿ ಗೆಳೆತನ ಮಾಡಿರೋದ್ರಿಂದ ಇದಕ್ಕೆ ಬಹಳಷ್ಟು ಬೆಲೆ ಬಂತು. ಇವು ಎರಡು ಬಹಳ ಸುಖವಾಗಿದಾವ, ನಾನ್ಯಾಕೆ ಅಲ್ಲಿ ಹೋಗಬಾರ್ದಂತ ಈ ತಂತಿ ಬಂತು. ಇವು ಮೂರು ಸೇರಿದಾಗ ಅಲ್ಲೊಂದು ಸುನಾದ ಹುಟ್ಟಿತು, ಅಲ್ಲೊಂದು ಸುನಾದ ಹುಟ್ಟಿತು. ಜೀವನ ಅಂದ್ರೆ ಇಷ್ಟೇ ಪುಣ್ಯಾತ್ಮರೇ. ನೀವು ನಿರುಪಯೋಗಿ ಆಗಿರಬಹುದು, ಆದರೆ ಯಾರು ಉಪಯೋಗಿಗಳದಾರಲ್ಲ ಅವರ ಸಮೀಪಕ್ಕೆ ನೀವೇನಾದರೂ ಹೋಗಿದ್ದೇ ಕರೆ ಆದರೆ ನೀವು ಕೂಡ ಉಪಯೋಗಿಗಳಾಗ್ತೀರಿ, ಈ ನಾಡಿಗೆ ಬೇಕಾದವರಾಗ್ತೀರಿ ಅನ್ನುವಂತಹದ್ದು. ನೀವು ನಿರುಪಯೋಗಿ ಅಂತ ಅನ್ಕೋಬೇಡಿ, ಆದ್ರೆ ಯಾರು ಉಪಯೋಗಿಗಳಂತ ಅನ್ಕೊಂಡಿರಿಲ್ಲ ಅವರ ಸಾಮೀಪ್ಯವನ್ನ, ಅವರ ಸಂಘವನ್ನ ಒಂದಿಷ್ಟು ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕು. ಅವ್ರು ನಿಮಗೆ ಹೋದಾಗ ಒಂದಿಷ್ಟು ಬಿರುಸು ಅನಿಸ್ಬಹುದು. ಯಾಕ? ಅವರು ನಿಮ್ಮನ್ನು ನೋಡೋ ದೃಷ್ಟಿನೇ ಬೇರೆ, ನೀವು ಅವ್ರನ್ನ ನೋಡೋ ದೃಷ್ಟಿನೇ ಬೇರೆ. ಇಂಥವ್ರು ಕೂಡಿದ್ದು ಮಾಡೋದೇನಂತ ಅವ್ರು ಏಕಕಾಲಕ್ಕೆ ಹಚ್ಕೊಳ್ಳೋದಿಲ್ಲ, ಅವ್ರನ್ನ ಬಿಡಬಾರದು. ಒಂದಿಷ್ಟು ಅವ್ರ ಮಾತುಗಳು ನಿಮಗೆ ಸರಿ ಕಾಣ್ಲಿಕ್ಕಿಲ್ಲ, ಅವ್ರ ನೋಟ ಸರಿ ಕಾಣ್ಲಿಕ್ಕಿಲ್ಲ, ಆ ಕ್ಷಣದೊಳಗೆ ತುರ್ತು ನಿರ್ಧಾರಕ್ಕೆ ಒಳಗಾಗಬಾರ್ದು, ಕಾಯ್ಬೇಕು. ಕಬ್ಬು ಮ್ಯಾಲ ಬಹಳ ಬಿರುಸೈತಿ, ತಿನ್ನಕ್ಕೂ ಬಿರುಸದೆ. ಒಂದು ವೇಳೆ ತಿಂದಿದ್ದೇ ಕರೆ ಆದ್ರೆ ಸಿಹಿ ಬಹಳ ಐತಿ. ತೆಂಗಿನಕಾಯಿ ಮ್ಯಾಲೆ ಸಿಪ್ಪಿ ಅದ, ಅದನ್ನು ತೆಗೆದು ಹೋಗದ್ರೆ ಜುಬ್ರ ಅದೆ. ಇನ್ನು ಅದನ್ನು ತೆಗೆದು ಹೋಗದ್ರೆ ಒಳಗ ಅತೀ ಬಿರುಸಾಗಿರುವಂತಹ ಚಿಪ್ಪೈತಿ. ಇದು ಬರೇ ಇಷ್ಟೇ ಇಷ್ಟೇ ಅಂತ ಏನಾದ್ರೂ ತಿಳ್ಕೊಂಡು ಬಂದ್ರಿ ಅಂತಂದ್ರೆ ಒಳಗಿರೋ ಕೊಬ್ಬರಿ ನಿಮಗೆ ಭೇಟಿ ಆಗೋದಿಲ್ಲ, ಒಳಗಿರೋ ಕೊಬ್ಬರಿ ನಿಮಗೆ ಭೇಟಿ ಆಗೋದಿಲ್ಲ. ಇನ್ನಷ್ಟು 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 ಅಲ್ಲೇ ಪ್ರಯತ್ನ ಮಾಡಿ ಒಳಗೆ ಹೋಗುವಂತ ಪ್ರಯತ್ನ ಮಾಡಬೇಕು. ನಿಮಗ ಬೋರೆ ಹಣ್ಣು ಅತ್ತಿ ಹಣ್ಣು ಹೊರಗೆ ಭಾಳ ಚಂದ ಕಾಣಬಹುದು, ಭಾಳ ಚಲೋ ಅದಾವ, ಭಾಳ ಮೆತ್ತಗದಾವ ಅಂತ ಏನಾದ್ರೂ ತಿಳ್ಕೊಂಡು ಒಳಗೆ ಹೋದ್ರೆ ಬರೇ ಬೀಜ, ಬರೇ ಹುಳ. ಸಜ್ಜನರು ನಿಮಗ ಹೊರಗೆ ಹೊರಗೆ ಎತ್ತೆತ್ಲಾಗರ ಕಾಣಬಹುದು, ಒಳಗೆ ಹೋದ್ರೆ ನಿಮಗೆ ಉಪಯೋಗ ಆಗ್ತಾರ, ಅವರು ಲಾಭ ಆಗ್ತಾರ, ಲಾಭ ಮಾಡ್ತಾರ. ಮೂರ್ಖರು, ದುಷ್ಟರು ಅವ್ರೇನಾದ್ರೂ ಬಹಳ ಚಲೋ ಕಾಣ್ತಾರಂತ ಹೋದ್ರಿ ಅಂತಂದ್ರೆ ನೀವು ಮುಂದೆ ದುಃಖವನ್ನು ಅನುಭವಿಸ್ಬೇಕಾಗತ್ತೆ. ಅಂಥವರಿಂದ ಸಾಧ್ಯವಾದ ಮೆಟ್ಟಿಗೆ ನೀವು ದೂರ ಇರುವಂತಹ ಪ್ರಯತ್ನವನ್ನು ಮಾಡ್ರಿ. ನಾರು ವಿಚಾರ ಮಾಡಿತ್ತು, ನಾನಷ್ಟು ಒಳ್ಳೆ ಜಾಗಕ್ಕೆ ಹೋಗಬೇಕಾದ್ರೆ ಯಾರನ್ನು ಭೇಟಿ ಆಗಬೇಕು ಅಂತ. ಅದು ಹೂವನ್ನು ಭೇಟಿ ಮಾಡಿತ್ತು, ಹೂಗಾರನ ಕಂಡಿತ್ತು. ಆ ಹೂಗಾರ ವಿಚಾರ ಮಾಡಿದ, ನೀ ಯಾರಿಗೂ ಉಪಯೋಗ ಇಲ್ಲ, ಎಲ್ಲೋ ಕೆಸರಿನೊಳಗೆ ಬೇಡವಾದ ನೀರಿನೊಳಗೆ ಬೆಳ್ಕೊಂಡಿದಿ, ನಿನ್ನಷ್ಟು ನಾ ಯಾಕೆ ಉಪಯೋಗ ಮಾಡಬಾರ್ದಂತೆ ಅದನ್ನು ಹೂವಿನ ಅದನ್ನ ಕೂಡಿಸಿದ, ಅದು ಒಂದು ಮಾಲೆ ಅಂತ ಮಾಡಿದ. ಆಶ್ಚರ್ಯ ಅಂತಂದ್ರೆ ಗುರುಗಳು ಕೊಳ್ಳಾಗ ಬಂತು.